ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ನೋಡಿ, ಆ, ವಾರ ಭವಿಷ್ಯ. ವಾರ ಭವಿಷ್ಯದಲ್ಲಿ ನಮಗೆ ಅಕ್ಟೋಬರ್ ಹನ್ನೆರಡರಿಂದ ಹತ್ತೊಂಬತ್ತನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಯಾವ್ಯಾವ ಪ್ಲಾನೆಟ್ಸು ಯಾವ್ಯಾವ ಆ, ಪರಿಸರ ಅಂದರೆ ಯಾವ್ಯಾವ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇವಾಗ ಗುರು ಮಿಥುನ ರಾಶಿ, ಕರ್ಕಾಟಕ ರಾಶಿ ಮತ್ತು ಸಿಂಹ ರಾಶಿಯಲ್ಲಿ ಈ ವಾರದಲ್ಲಿ ಚಂದ್ರ ಸಂಚಾರ. ನಂತರ ನಮಗೆ ಕನ್ಯಾ ರಾಶಿಯಲ್ಲಿ ಸೂರ್ಯ ಮತ್ತು ಶುಕ್ರ. ಶುಕ್ರ ಇಲ್ಲಿ ಬಲ ಕಡಿಮೆ, ಇಲ್ಲಿ ಬುಧನ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ, ಅಂದರೆ ನೀಚ ಸ್ಥಾನ ಅಂತ. ನಂತರ ತುಲಾ ರಾಶಿಯಲ್ಲಿ ಬುಧ ಮತ್ತು ಕುಜ, ಕುಂಭ ರಾಶಿಯಲ್ಲಿ ರಾಹು ಮತ್ತು ಮೀನ ರಾಶಿಯಲ್ಲಿ ಶನಿ ಸಂಚಾರ ಆಗ್ತದೆ. ಮುಂದಿನ ವಾರದಲ್ಲಿ ಗುರು ಬದಲಾವಣೆ ಆಗ್ತದೆ. ಸೊ ಯಾರ್ಯಾರು ಕಷ್ಟಗಳಿದೆಯೋ ಮುಂಬರುವ ದಿನಗಳಲ್ಲಿ ಖಂಡಿತ ಗುರು ಆಶೀರ್ವಾದದಿಂದ, ರಾಯರ ಆಶೀರ್ವಾದದಿಂದ ಎಲ್ಲರಿಗೂ ತೊಂದರೆಯಿಂದ ನಿವಾರಣೆ ಸಿಗುತ್ತೆ. ಈಗ ನಂತರ ದ್ವಾದಶ ರಾಶಿಗಳ ಫಲಗಳಂತ ತಿಳ್ಕೊಳಕ್ಕೂ ಮುಂಚೆ ನಾವು ಈ ವಾರದಲ್ಲಿ ಅಂದರೆ ಹನ್ನೆರಡನೇ ತಾರೀಕು ಮೇಲ್ಗಡೆ ಯಾವ ಯಾವ ಆ, ನಕ್ಷತ್ರಗಳಿಗೆ ಶುಭ ಕಾರ್ಯಗಳನ್ನ ಮಾಡ್ಕೋಬೋದು, ಮುಹೂರ್ತ ಭಾಗ ನೋಡೋಣ. ಮೊದಲನೇದಾಗಿ ಅಕ್ಟೋಬರ್ ಹದಿಮೂರು ನಮಗೆ ಸಪ್ತಮಿ ಬರುತ್ತೆ, ಆರಿದ್ರ ನಕ್ಷತ್ರ ಬರುತ್ತೆ. ಸೊ ಈ ಆರಿದ್ರ ನಕ್ಷತ್ರಕ್ಕೆ ಯಾವ ನಕ್ಷತ್ರದವರು ಆಗ ಬರುತ್ತೆ ಶುಭ ಕಾರ್ಯಗಳಿಗೆ ಅಂತ ನೋಡೋಣ. ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಆ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರಗಳು ಹದಿಮೂರನೇ ತಾರೀಕು ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ಹದಿನಾರನೇ ತಾರೀಕು ಅಕ್ಟೋಬರ್ ದಶಮಿ ಆಶ್ಲೇಷ ನಕ್ಷತ್ರ ಬೀಳುತ್ತೆ. ಅವರಿಗೆ ಅಶ್ವಿನಿ ನಕ್ಷತ್ರದವರು ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರಭಾದ್ರ ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ಹದಿನೇಳು ಅಕ್ಟೋಬರ್ ಏಕಾದಶಿ ಬರುತ್ತೆ, ಮಘ ನಕ್ಷತ್ರ. ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ, ರೇವತಿ ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ಸೊ ಈ ಶುಭ ಕಾರ್ಯಗಳನ್ನ ಜೊತೆ ಜೊತೆಗೆ ನೋಡಿ, ಈ ವಾರಾಂತ್ಯದಲ್ಲಿ ಮತ್ತೆ ದೀಪಾವಳಿ ಬರ್ತಿದೆ. ಎಲ್ಲ ಎಚ್ಚರಿಕೆಯಿಂದ ಆಚರಿಸಿ, ಸಂಭ್ರಮದಿಂದ ಆಚರಿಸಿ, ಆ, ಬಂಧು ಮಿತ್ರರನ್ನೇ ಆಚರಿಸಿ. ಜೊತೆಗೆ ನಿಮಗೆ ಎಲ್ಲ ಶ್ರೀರಾಮ ನಿಮಗೆ ಎಲ್ಲ ಆ, ಕಷ್ಟಗಳನ್ನು ನಿವಾರಿಸಿ ಶುಭ ಪ್ರದಾನ ಮಾಡಲಿ ಅಂತ ಕೇಳ್ಕೊತೀನಿ. ಹ್ಯಾಪಿ ದೀಪಾವಳಿ, ಆ, ದೀಪಾವಳಿ ಹಬ್ಬದ ಶುಭಾಶಯಗಳು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಈಗ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ಧನುರ್ ರಾಶಿ ನೋಡಿ, ಧನುರ್ ರಾಶಿಯವರಿಗೆ ಸಪ್ತಮದಲ್ಲಿ ಗುರು ನಿಮ್ಮ ರಾಶಿನೇ ನೋಡ್ತಾ ಇದೆ. ಅಷ್ಟಮ ಎಂಟು ಒಂಬತ್ತರಲ್ಲಿ ಚಂದ್ರ ಸಂಚಾರ. ಚಂದ್ರ ಯಾವಾಗ ನಮ್ಗೆ ಎಂಟು ಒಂಬತ್ತರ ಸಂಚಾರ ಮಾಡಿ ಈ ವಾರದಲ್ಲಿ ನಿಮಗೆ ಗೊತ್ತಿಲ್ಲದೆ ಇರುವಂಥ ಭಯ ಕಾಡ್ಬೋದು ಅಥವಾ ಆತಂಕ, ಒತ್ತಡಗಳಿರುತ್ತೆ, ಎಚ್ಚರಿಕೆ ವಹಿಸಬೇಕು. ಚಂದ್ರ ಶಾಂತಿ ಅಗತ್ಯ. ಸೊ ಓಂ ನಮಃ ಶಿವಾಯ ಅನ್ನೋದು, ನೂರೆಂಟು ಸಲ ಜಲಾಭಿಷೇಕ ಮಾಡೋದು, ಬೆಳ್ಳಿ ಲೋಟದಲ್ಲಿ ನೀರು ಕುಡಿಯೋದು ಅಥವಾ ತಾಯಿ ಸೇವೆ ಮಾಡೋದ್ರಿಂದ ಚಂದ್ರ ಶಾಂತಿ ಆಗುತ್ತೆ. ನಂತರ ಕರ್ಮಸ್ಥಾನದಲ್ಲಿ ಸೂರ್ಯ ಶುಕ್ರರು. ನಿಮಗೆ ಶುಕ್ರ ಇಲ್ಲಿ ನಿಮ್ಮ ಆಫೀಸಲ್ಲಿ ಅಥವಾ ನಿಮ್ಮ ಕೆಲಸ ಮಾಡೋ ಕ್ಷೇತ್ರಗಳಲ್ಲಿ ಹೆಣ್ಣು ಮಕ್ಕಳಿಂದ ವಿರೋಧ ಬರುವಂಥ ಚಾನ್ಸಸ್ ಇರುತ್ತೆ. ಹೆಣ್ಣು ಮಕ್ಕಳಾಗಿದ್ರೆ ಗಂಡು ಮಕ್ಕಳಿಂದ ವಿರೋಧ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನೋಡಿ, ಸೂರ್ಯ ಶುಕ್ರ ಜೊತೆಲಿದೆ. ಸೂರ್ಯ ಹತ್ತನೇ ಮನೆಯಲ್ಲಿ ಅಧಿಕಾರ ಕೊಡುತ್ತೆ, ನಿಮ್ಮ ಅಧಿಕಾರದಿಂದ ನಿಮ್ಮ ಅಧಿಕಾರಿಗಳು ನಿಮಗೆ ಪ್ರಶಂಸೆ ಮಾಡ್ತಾರೆ. ಪೊಸಿಷನ್ನು, ಪೋಸ್ಟು ಎಲ್ಲ ತುಂಬ ಚೆನ್ನಾಗಿದೆ. ಹನ್ನೊಂದರಲ್ಲಿ ಕುಜನಿಂದ ಭೂಮಿಯಿಂದ ಲಾಭ, ಅಣ್ತಮ್ಮಂದ್ರಿಂದ ಲಾಭ, ಧೈರ್ಯ ಬರುತ್ತೆ, ಹೊಸ ಹೊಸ ಕಾರ್ಯನಿರ್ವಹಣೆ ಮಾಡೋಕ್ಕೆ ಶಕ್ತಿ ಕೊಡುತ್ತೆ ಕುಜ. ಹನ್ನೊಂದನೇ ಮನೆಯಲ್ಲಿ ಬುಧ, ವ್ಯಾಪಾರ ವ್ಯವಹಾರಗಳಿಂದ ಲಾಭ, ಮಕ್ಕಳಿಂದ ಲಾಭ. ಸೊ ಓವರ್ ಆಲ್ ಆಗಿ ಧನುರಾಶಿಯವರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮೂರನೇ ಮನೆ ರಾಹು ಕೂಡ ಅತ್ಯುತ್ತಮವಾಗಿದೆ. ಚಂದ್ರ ಶಾಂತಿ ಒಂದು ಅಗತ್ಯ. ಸೊ ಓಂ ನಮಃ ಶಿವಾಯ ಒಂದು ನೂರೆಂಟು ಬಾರಿ ದಿನನಿತ್ಯ ಹೇಳ್ಕೊಳ್ಳಿ ಈ ವಾರದಲ್ಲಿ. ಖಂಡಿತ ಧನುರಾಶಿಗೆ ಅನುಕೂಲ ಆಗುತ್ತೆ, ಒಳ್ಳೆಯದಾಗುತ್ತೆ. ಮಕರ ರಾಶಿ. ಮಕರ ರಾಶಿಗೆ ಸಪ್ತಮ ಮತ್ತು ಅಷ್ಟಮದಲ್ಲಿ ಚಂದ್ರ ಸಂಚಾರ. ವಾರದ ಮೂರು ದಿನ ಚೆನ್ನಾಗಿದೆ, ಇನ್ನು ಮೂರು ದಿನ ಸ್ವಲ್ಪ ಒತ್ತಡ ಇರೋದ್ರಿಂದ ಚಂದ್ರ ಮಿಶ್ರ ಫಲ ಕೊಡ್ತಾರೆ. ಇನ್ನು ನಿಮಗೆ ಸಪ್ತಮಕ್ಕೆ ಗುರು ಹೋಗುತ್ತೆ ಮುಂದಿನ ವಾರ. ಸೊ ಯೋಚನೆ ಮಾಡಬೇಡಿ, ಇಪ್ಪತ್ತ ಹದಿನೆಂಟನೇ ತಾರೀಕು ನಂತರ ನಿಮಗೆ ಶುಭದಾಯಕವಾಗಿದೆ ಗುರು. ಸೊ ವಧುವರ ಅನ್ವೇಷಣೆಗೆಲ್ಲ ಮುಂದಿನ ವಾರ ತುಂಬ ಚೆನ್ನಾಗಿದೆ. ಮುಂದಿನ ವಾರ ಭವಿಷ್ಯದಲ್ಲಿ ಅದ್ರ ಬಗ್ಗೆ ಮಾತಾಡೋಣ. ಈಗ ಮಕರ ರಾಶಿಯವರಿಗೆ ಭಾಗ್ಯದಲ್ಲಿ ಸೂರ್ಯ ಮತ್ತು ಶುಕ್ರರ ಯುತಿ. ಸೊ ಸೂರ್ಯ ಶುಕ್ರರ ಯುತಿಯಾಗಿ ಶನಿ ದೃಷ್ಟಿ ಬೇರೆ ಭಾಗ್ಯದಲ್ಲಿ ಬಿದ್ದಿರೋದ್ರಿಂದ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಜೊತೆ ಜೊತೆಗೆ ತಂದೆಯಿಂದ ಲಾಭನೂ ಇದೆ, ಸರ್ಕಾರದಿಂದ ಬರೋ ಹಣಗಳೇನಾದರೂ ಬರೋಗಿದ್ರೆ ಬರುತ್ತೆ, ಆಸ್ತಿ ಬರೋಗಿದ್ರೆ ಬರುತ್ತೆ. ಯಾಕಂದ್ರೆ ಶನಿ ದೃಷ್ಟಿ ಬಿದ್ದಿದೆ ಶುಕ್ರ ಸೂರ್ಯನ ಜೊತೆ. ಸೊ ಶುಕ್ರ ಶನಿಯ ಪ್ರಭಾವ ಶುಕ್ರ ಸೂರ್ಯನ ಮೇಲೆ ಬಿದ್ದಾಗ ಪ್ರಾಪರ್ಟಿ ಚೆನ್ನಾಗಿದೆ, ಕೆಲಸದಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ, ಹಣಕಾಸುಗೂ ಚೆನ್ನಾಗಿದೆ. ಮಕರ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಕುಜ ಬುಧ ಇದೆ. ಸೊ ನಮಗೆ ಹತ್ತನೇ ಮನೆಯಲ್ಲಿ ಬುಧ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲೂ ಅನುಕೂಲ ಮಾಡುತ್ತೆ, ಕೆಲಸ ಕಾರ್ಯದಲ್ಲೂ ಅನುಕೂಲ ಮಾಡಿಕೊಡುತ್ತೆ. ಕುಜ ಹತ್ತನೇ ಮನೆಯಲ್ಲಿ ಸ್ಟೇಟಸ್ ಕೊಟ್ಬಿಡುತ್ತೆ, ಅಂದರೆ ಗೌರವ ಕೀರ್ತಿಗಳನ್ನ ಕೊಡುತ್ತೆ ಕುಜ. ಸೊ ಹಾಗಾಗಿ ನಿಮ್ಗೆ ಅಣ್ಣ ಮತ್ತು ನಮ್ಮಿಂದ ಸಹಾಯ ಕೂಡ ಸಿಗುತ್ತೆ. ಮಕರ ರಾಶಿಯವರು ಒಟ್ಟಾರೆ ತಗೊಂಡ್ರೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು, ಒಳ್ಳೆಯದಾಗಲಿ. ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಪಂಚಮದಲ್ಲಿ ಗುರು ಇತ್ತಲ್ವಾ, ಈಗ ಮುಂದಿನ ವಾರದಿಂದ ಗುರು ಆರನೇ ಮನೆಗೆ ಹೋಗ್ತಿದೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಎರಡನೇ ಮನೆಯಲ್ಲಿ ಶನಿ ವಕ್ರಿಯವಾಗಿದೆ. ಸೊ ಶನಿ ಶಾಂತಿ ಕೂಡ ಬೇಕು ಕುಂಭರಾಶಿಯವರಿಗೆ. ಇವಾಗ ಕುಂಭರಾಶಿಯವರಿಗೆ ಏನಾಗ್ತಿದೆ, ಆರು ಮತ್ತು ಏಳರಲ್ಲಿ ಚಂದ್ರ ಸಂಚಾರ ಮಾಡುತ್ತೆ. ಚಂದ್ರ ನಮಗೆ ಆರು ಏಳರಲ್ಲಿ ಈ ವಾರ ಪೂರ್ತಿ ಹೊಸ ಉತ್ಸಾಹ, ಉಲ್ಲಾಸ, ಕೆಲಸದಲ್ಲಿ ಒಳ್ಳೊಳ್ಳೆ ಆಪರ್ಚುನಿಟೀಸು, ಆರೋಗ್ಯದಲ್ಲಿ ಚೇತರಿಕೆ, ಇದಕ್ಕೆಲ್ಲ ಚಂದ್ರ ನಿಮಗೆ ಒಳ್ಳೆ ಪೊಸಿಷನ್ ಇದೆ ಈ ವಾರದಲ್ಲಿ. ನಂತರ ಅಷ್ಟಮದಲ್ಲಿ ಸೂರ್ಯ ಶುಕ್ರರು. ನೋಡಿ, ಶುಭ ಸುದ್ದಿ ಸಿಗುತ್ತೆ ನಿಮ್ಗೆ ಏನಾದರೂ ಈ ವಾರದಲ್ಲಿ. ಕೆಲಸದ ವಿಚಾರದಲ್ಲಿ ಶುಭ ಸುದ್ದಿ, ಏನಾದರೂ ಒಂದು ನಿಮಗೆ ಒಂದು ಪಾಸಿಟಿವ್ ಬೆಳವಣಿಗೆ ಕುಂಭರಾಶಿಯವರು ಈ ವಾರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಆದರೂ ಕೂಡ ಸೂರ್ಯ ಶಾಂತಿ ಅಗತ್ಯ. ಇನ್ನು ಭಾಗ್ಯದಲ್ಲಿ ಒಂಬತ್ತನೇ ಮನೆಯಲ್ಲಿ ನಮಗೆ ಬುಧ ಮತ್ತು ಕುಜರ ಯುತಿ. ಬುಧ ನಮಗೆ ಭಾಗ್ಯದಲ್ಲಿ ಅಂಥ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ, ಕುಜ ಕೊಡುತ್ತೆ. ತಕ್ಕ ಮಟ್ಟಿಗೆ ಕುಜ ಬ್ಯಾಲೆನ್ಸ್ ಮಾಡುತ್ತೆ, ಅಂದ್ರೆ ಅಣ್ತಮ್ಮನಿಂದ ಲಾಭ ಕೊಡುತ್ತೆ ಇದರಲ್ಲಿ. ಯಾಕಂದ್ರೆ ನೋಡಿ, ಕುಂಭ, ಮೀನ, ಮೇಷ ಮೂರನೇ ಮನೆ ಅಧಿಪತಿ ಆಗುತ್ತೆ. ಮೂರನೇ ಮನೆ ಅಧಿಪತಿ ಯಾವಾಗ ನಮಗೆ ಭಾಗ್ಯದಲ್ಲಿದ್ದು ಕರ್ಮಾಧಿಪತಿನೂ ಕುಜನೇ ಆಗ್ತಾನೆ. ಸೊ ಕೆಲಸ ಕಾರ್ಯಗಳಿಗೆ ಅಣ್ತಮ್ಮನಿಂದ ಸಹಾಯ ಸಿಗುವಂತ ಚಾನ್ಸಸ್ ಇರುತ್ತೆ. ಈ ವಾರ, ಈ ತಿಂಗಳಲ್ಲಿ ನಿಮಗೆ ಕೆಲಸ ಕೆಲಸ ಸಿಗೋಕ್ಕಾಗಲಿ, ಕೆಲಸ ಹುಡುಕೊಳಕ್ಕಾಗಲಿ, ಅಥವಾ ಕೆಲಸದಲ್ಲಿ ಏನಾದರೂ ಪ್ರಮೋಷನ್ಗೆ ನಿಮ್ಮ ಅಣ್ತಮ್ಮಂದ್ರು ಸಹಾಯ ಮಾಡ್ಬೋದು ನಿಮಗೆ ಕುಂಭರಾಶಿಯವರಿಗೆ. ಹಾಗಾಗಿ ಕುಂಭರಾಶಿಯವರಿಗೆ ಕುಜ ಈ ತಿಂಗಳು ಚೆನ್ನಾಗಿದೆ ಅಂತ ಹೇಳ್ಬೋದು. ಬುಧ ಪರಿಹಾರ ಅಗತ್ಯ.
ಸೂರ್ಯ ಮತ್ತು ಬುಧನಿಗೆ ನೀವು ಪರಿಹಾರ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಸೂರ್ಯನಿಗೆ ಸೂರ್ಯನಾರಾಯಣನ ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಗೋಧಿ ದಾನ ಕೊಡಿ. ನಾರಾಯಣನ ದೇವಸ್ಥಾನದಲ್ಲಿ ಒಂದು ಕೆ ಜಿ ಗೋಧಿಯನ್ನು ದಾನ ಕೊಡೋದ್ರಿಂದ ಈ ವಾರದಲ್ಲಿ ನಿಮಗೆ ಸೂರ್ಯಶಾಂತಿ ಆಗುತ್ತೆ. ನಾ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಹಸಿರು ಬಟ್ಟೆ ಅಥವಾ ಸೋದರ ಮಾವ ಸಿಹಿ ತಿಂಡಿ ಕೊಡೋದ್ರಿಂದ ಬುಧ ಶಾಂತಿ ಆಗುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ಕುಂಭರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು, ಒಳ್ಳೆಯದಾಗಲಿ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಚಂದ್ರನಿಂದ ಮಿಶ್ರ ಫಲ. ಐದು ಮತ್ತು ಆರರಲ್ಲಿ ಸಂಚಾರ. ಐದನೇ ಮನೆ ಸಂಚಾರ ಮಾಡ್ತಿದ್ದಾಗ ಸ್ವಲ್ಪ ಮಕ್ಕಳಿಂದ ನಿರಾಸೆ, ಮಕ್ಕಳ ಬಗ್ಗೆ ಚಿಂತೆ ಇರ್ಬೋದು, ವಿದ್ಯಾಭ್ಯಾಸದ ಬಗ್ಗೆ ಚಿಂತೆ ಬರ್ಬೋದು. ಆದರೆ ವಾರ ಅಂತಂದ್ರೆ ವಾರದ ಮೂರ್ನಾಲ್ಕು ಸಹ ಕೊನೆ ಭಾಗದಲ್ಲಿ ಸಿಂಹರಾಶಿ ಸಂಚಾರ ಸಂಚಾರ ಮಾಡುವಾಗ ಉತ್ಸಾಹ, ಉಲ್ಲಾಸ ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ. ನಿಮ್ಮ ರಾಶಿಯಾಧಿಪನೇ ನಾಲ್ಕನೇ ಮನೆ ಸಂಚಾರ ಮಾಡ್ತಾ ಇದೆ. ಮುಂಬರುವ ವಾರದಲ್ಲಿ ಐದನೇ ಮನೆಗೆ ಹೋದಾಗ ವಧುವರ ಅನ್ವೇಷಣೆಗೆ, ಮದುವೆಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿದೆ. ಆದರೆ ನೀವು ಒಂದು ಎಚ್ಚರಿಕೆಯನ್ನು ವಹಿಸಬೇಕು ಅಂದ್ರೆ, ನಾಲ್ಕನೇ ಮನೆ ಗುರು ಇದ್ದಾಗ ವಾಹನ ಖರೀದಿ, ಮನೆ ಕಟ್ಸೋ ಕೂಡ ನಿಮ್ಗೆ ಅವಕಾಶಗಳು ಸಿಕ್ಬಿಡುತ್ತೆ. ಮುಂಬರುವ ವಾರದಲ್ಲಿ ಒಂದು ಎರಡು ತಿಂಗಳು ಗುರು ಯಾವಾಗ ಬಲ ಬರುತ್ತೋ, ಐದನೇ ಮನೆಗೆ ಬರುತ್ತೋ, ಇದೆಲ್ಲದಕ್ಕೂ ಸಹಾಯ ಆಗುತ್ತೆ. ಆದರೆ ಜನ್ಮದಲ್ಲಿ ಶನಿ ಇರೋದಕ್ಕೆ ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ಹೆಚ್ಚು ಹೆಚ್ಚಿನ ಹೂಡಿಕೆ ಮಾಡೋಕೆ ಮುಂಚೆ ಯೋಚನೆ ಮಾಡಬೇಕಾಗುತ್ತೆ. ಸಪ್ತಮದಲ್ಲಿ ನೋಡಿ ಶುಕ ಶುಕ್ರ ಮತ್ತೆ ಸೂರ್ಯ ಯುತಿ. ಏಳನೇ ಮನೆ ಸೂರ್ಯ ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಕೊಟ್ಟರು ಶುಕ್ರನ ಜೊತೆ ಇರೋದ್ರಿಂದ ಮನೆಯಲ್ಲಿ ಹೆಂಡತಿ ಮತ್ತು ತಂದೆ ವಿಚಾರ ಅಂದ್ರೆ ಮಾವ ಸೊಸೆಗೆ ಬಗ್ಗೆ ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸಸ್ ಇರುತ್ತೆ. ಅಥವಾ ಅತ್ತೆ ಅಳಿಯನ ಜೊತೆ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು. ಸೊ ಈ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕು ಶನಿ ದೃಷ್ಟಿ ಬಿದ್ದಿರೋದ್ರಿಂದ. ನಂತರ ಅಷ್ಟಮದಲ್ಲಿ ಕುಜ ಸಂಚಾರ. ಇಲ್ಲಿ ನಿಮ್ಗೆ ಏನಾಗುತ್ತೆ, ವಾದ ವಿವಾದ. ಎರಡನೇ ಮನೆ ಅಧಿಪತಿ ಎರಡನೇ ಮನೆ ಮೇಲೆ ದೃಷ್ಟಿ ಬಿದ್ದಾಗ ಕುಟುಂಬದಲ್ಲಿ ವಾದ ವಿವಾದಗಳಾಗುತ್ತೆ. ಕೋಪತಾಪದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವಂಥ ಚಾನ್ಸ್ ಇರುತ್ತೆ. ಸೊ ಎಚ್ಚರಿಕೆ ವಹಿಸಬೇಕು. ಕುಜ ಶಾಂತಿ ಅಗತ್ಯ. ಕುಜ ಶಾಂತಿಗೆ ಓಂ ಸ್ಕಂದಾಯ ನಮಃ, ಗುಹಾಯ ನಮಃ, ಷಣ್ಮುಖಾಯ ನಮಃ, ಕಾರ್ತಿಕೇಯ ನಮಃ ಈ ಅಷ್ಟೋತ್ತರಗಳನ್ನ ಹೇಳ್ಕೊತಾ ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡೋದ್ರಿಂದ ಕೂಡ ಇದು ನಿಮಗೆ ಕುಜ ಶಾಂತಿ ಆಗುತ್ತೆ. ಅಷ್ಟಮದಲ್ಲಿ ನಿಮಗೆ ಈಗ ಬುಧನು ಸಂಚಾರ ಮಾಡ್ತಾ ಇದೆ. ಇಲ್ಲಿ ನಿಮ್ಗೆ ಆಕಸ್ಮಿಕ ಧನಲಾಭ ಇದೆ, ವ್ಯಾಪಾರದಲ್ಲಿ ಆಕಸ್ಮಿಕವಾಗಿ ಏಳಿಗೆ ಇದೆ. ಬಟ್ ಕುಟುಂಬದಲ್ಲಿ ವಾದ ವಿವಾದಕ್ಕೆ ಕುಜ ಶಾಂತಿ ಅಗತ್ಯ ಇದೆ. ಬುಧ ಚೆನ್ನಾಗಿದೆ. ಸೊ ಓವರ್ ಆಲ್ ತಗೊಂಡ್ರೆ ನಿಮಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕುಜ ಶಾಂತಿ ಅಗತ್ಯ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲ ನಿಮ್ಮ ಫ್ಯಾಮಿಲಿ ಜೊತೆಗೆ ಸಂತೋಷದಿಂದ ಆಚರಿಸಿ, ಎಚ್ಚರಿಕೆಯಿಂದ ಆಚರಿಸಿ. ಶ್ರೀರಾಮ ತಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಬೋದಾ. ಧನ್ಯವಾದಗಳು.